ಹೇಳಿದ್ರೆ ನೀವು ಎಲ್ಲಾರ ಮುಂದೆ ಮೈಕ್ ಹಿಡ್ಕೊಂಡು ಹೋಗ್ತೀರಾ, ಅವ್ರವ್ರು ಹೇಳ್ತಾರೆ ಅಷ್ಟೇ. ನೀವು ಹಿಡ್ಕೊಂಡು ಹೋಗ್ತೀರಾ, ಶಬ್ದ ಬರಲ್ಲ ಅದು.
ಮಾತಾಡ್ತಾ ನಾವು ಅಲ್ಲ, ನಾವು ಹಿಡಿತೀವಿ ಸರ್, ಮಾತಾಡೋರು ನೀವಲ್ವಾ ಸರ್?
ಅಲ್ಲ, ಹಿಡೀರಿ ಸರ್, ಮಾತಾಡೋದು ನಾವು ಇರೋದು ಹೇಳಿದೀನಿ ನಾನು. ನಮ್ದೇನು ನನ್ನ ಅಭಿಪ್ರಾಯ, ಇನ್ನೊಬ್ರ ಅಭಿಪ್ರಾಯ ಇಲ್ಲ. ಆದ್ರೆ ಇನ್ನೊಂದು ನಿಮಗೆ ಸ್ಪಷ್ಟ ಮಾಡ್ತಕ್ಕಂಥದ್ದು, ಕಾಂಗ್ರೆಸ್ ಪಾರ್ಟಿನಲ್ಲಿ ಹೈಕಮಾಂಡ್ ಇದೆ. ನಾನು ಹೇಳಲಿ, ಇನ್ನೊಬ್ರು ಹೇಳಲಿ, ಏನಾರ ಹೇಳಲಿ, ಅಂತಿಮವಾಗಿ ಅವರು ನಿರ್ಣಯ ತೆಗೆದುಕೊಳ್ತಾರೆ. ಅವ್ರ ನಿರ್ಣಯಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಅಂತ ಹೇಳಿದ್ರೆ ನೀವು ಎಲ್ಲಾರ ಮುಂದೆ ಮೈಕ್ ಹಿಡ್ಕೊಂಡು ಹೋಗ್ತೀರಾ, ಅವ್ರವ್ರು ಹೇಳ್ತಾರೆ ಅಷ್ಟೇ. ನೀವು ಹಿಡ್ಕೊಂಡು ಹೋಗ್ತೀರಾ, ಶಬ್ದ ಬರಲ್ಲ ಅದು.
ಮಾತಾಡ್ತಾ ನಾವು ಅಲ್ಲ, ನಾವು ಹಿಡಿತೀವಿ ಸರ್, ಮಾತಾಡೋರು ನೀವಲ್ವಾ ಸರ್?
ಅಲ್ಲ, ಹಿಡೀರಿ ಸರ್, ಮಾತಾಡೋದು ನಾವು ಇರೋದು ಹೇಳಿದೀನಿ ನಾನು. ನಮ್ದೇನು ನನ್ನ ಅಭಿಪ್ರಾಯ, ಇನ್ನೊಬ್ರ ಅಭಿಪ್ರಾಯ ಇಲ್ಲ. ಆದ್ರೆ ಇನ್ನೊಂದು ನಿಮಗೆ ಸ್ಪಷ್ಟ ಮಾಡ್ತಕ್ಕಂಥದ್ದು, ಕಾಂಗ್ರೆಸ್ ಪಾರ್ಟಿನಲ್ಲಿ ಹೈಕಮಾಂಡ್ ಇದೆ. ನಾನು ಹೇಳಲಿ, ಇನ್ನೊಬ್ರು ಹೇಳಲಿ, ಏನಾರ ಹೇಳಲಿ, ಅಂತಿಮವಾಗಿ ಅವರು ನಿರ್ಣಯ ತೆಗೆದುಕೊಳ್ತಾರೆ. ಅವ್ರ ನಿರ್ಣಯಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಅಂತ ಹೇಳಿದ್ರೆ ನೀವು ಎಲ್ಲಾರ ಮುಂದೆ ಮೈಕ್ ಹಿಡ್ಕೊಂಡು ಹೋಗ್ತೀರಾ, ಅವ್ರವ್ರು ಹೇಳ್ತಾರೆ ಅಷ್ಟೇ. ನೀವು ಹಿಡ್ಕೊಂಡು ಹೋಗ್ತೀರಾ, ಶಬ್ದ ಬರಲ್ಲ ಅದು.
ಮಾತಾಡ್ತಾ ನಾವು ಅಲ್ಲ, ನಾವು ಹಿಡಿತೀವಿ ಸರ್, ಮಾತಾಡೋರು ನೀವಲ್ವಾ ಸರ್?
ಅಲ್ಲ, ಹಿಡೀರಿ ಸರ್, ಮಾತಾಡೋದು ನಾವು ಇರೋದು ಹೇಳಿದೀನಿ ನಾನು. ನಮ್ದೇನು ನನ್ನ ಅಭಿಪ್ರಾಯ, ಇನ್ನೊಬ್ರ ಅಭಿಪ್ರಾಯ ಇಲ್ಲ. ಆದ್ರೆ ಇನ್ನೊಂದು ನಿಮಗೆ ಸ್ಪಷ್ಟ ಮಾಡ್ತಕ್ಕಂಥದ್ದು, ಕಾಂಗ್ರೆಸ್ ಪಾರ್ಟಿನಲ್ಲಿ ಹೈಕಮಾಂಡ್ ಇದೆ. ನಾನು ಹೇಳಲಿ, ಇನ್ನೊಬ್ರು ಹೇಳಲಿ, ಏನಾರ ಹೇಳಲಿ, ಅಂತಿಮವಾಗಿ ಅವರು ನಿರ್ಣಯ ತೆಗೆದುಕೊಳ್ತಾರೆ. ಅವ್ರ ನಿರ್ಣಯಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.